ರಾಜ್ಯಗಳು ಭಾಗ 2. ಸತ್ಯವೇದದಲ್ಲಿ ದಾನಿಯೇಲ ಮತ್ತು ಪ್ರಕಟಣೆ ಪುಸ್ತಕಗಳಲ್ಲಿ ದೇವರು ಯಾಕೆ ನಮಗೆ ರಾಜ್ಯಗಳ ಬಗ್ಗೆ ತಿಳಿಸುವವನಾಗಿದ್ದಾನೆ ಎಂದರೆ, ಈ ಲೋಕದ ಎಲ್ಲ ರಾಜ್ಯಗಳು ಒಟ್ಟಾಗಿ ಸೇರಿಕೊಂಡು ದೇವರ ರಾಜ್ಯಕ್ಕೆ ವಿರುದ್ಧವಾಗಿ ಕ್ರಿಸ್ತ ವಿರೋಧಿಯ ರಾಜ್ಯವನ್ನು ಸ್ಥಾಪಿಸುವುದರಿಂದ ದೇವರು ನಮಗೆ ದೇವರ ರಾಜ್ಯಕ್ಕಾಗಿ ಜೀವಿಸುವಂತೆ ಎಚ್ಚರಿಸುವವನಾಗಿದ್ದಾನೆ. ಹೇಗೆಂದರೆ, ಮೊದಲು ದೇವರು ಆದಾಮ ಮತ್ತು ಹವ್ವಳನ್ನು ಸೃಷ್ಟಿ ಮಾಡಿ ಅವರನ್ನು ಏದೇನ್ ತೋಟದಲ್ಲಿ ಇರಿಸಿ ಅವರಿಗೆ ಆದಿಕಾಂಡ ಪುಸ್ತಕ 2ನೇ ಅಧ್ಯಾಯ 16 ಮತ್ತು 17ನೇ ವಚನದಲ್ಲಿ, ನೀನು ತೋಟದಲ್ಲಿರುವ ಎಲ್ಲ ಮರಗಳ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವಿ ಎಂದು ವಿಧಿಸಿದನು ಎಂಬುದಾಗಿ ತಿಳಿಸುತ್ತದೆ. ಈ ವಾಕ್ಯದಲ್ಲಿ ದೇವರು ಮನುಷ್ಯನಿಗೆ ಮೊಟ್ಟ ಮೊದಲು ಒಂದು ಆಜ್ಞೆಯನ್ನು ವಿಧಿಸುವವನಾಗಿದ್ದಾನೆ. ಆದರೆ ಆದಾಮ ಮತ್ತು ಹವ್ವಳು ಈ ಆಜ್ಞೆಯನ್ನು ಮೀರಿ ದೇವರು ನೀಡಿದ ಜೀವದ ಸ್ವತಂತ್ರದಿಂದ ಸೈತಾನನ ಪಾಪದ ದಾಸತ್ವಕ್ಕೆ ಹೋಗುವವರಾಗಿದ್ದಾರೆ. ಅದೇ ರೀತಿಯಲ್ಲಿ ಇಸ್ರಾಯೇಲ್ ಜನರು ಸಹ ದೇವರೇ ನಮ್ಮ ರಾಜ, ಆತನೇ ನಮ್ಮನ್ನು ಆಡಳಿತ ಮಾಡುವವನಾಗಿದ್ದಾನೆ ಎನ್ನುವುದನ್ನು ಮರೆತು ದೇವರಿಗೆ ವಿರುದ್ಧವಾಗಿ ಅನ್ಯ ದೇಶದ ರಾಜರುಗಳಂತೆ ರಾಜರನ್ನು ಮಾಡಿಕೊಂಡು ಪಾಪಕ್ಕೆ ಒಳಗಾಗಿ ಅನ್ಯ ದೇಶಕ್ಕೆ ದಾಸರಾಗಿ ಹೋಗುವವರಾಗಿದ್ದಾರೆ. ಹೇಗೆಂದರೆ, ಬಾಬೆಲಿನ ಅರಸನಾದ ನೆಬೂಕದ್ನೆಚ್ಚರನು ಯೂದ ಜನರನ್ನು ಸೆರೆಯಾಳುಗಳಾಗಿ ಬಾಬಿಲೋನಿಗೆ ಕರೆದುಕೊಂಡು ಹೋಗುವವನಾಗಿದ್ದಾನೆ. ಅಲ್ಲಿ ದೇವರು ಬಾಬಿಲೋನಿನ ಅರಸನಾದ ನೆಬೂಕದ್ನೆಚ್ಚರನಿಗೆ ಮುಂದೆ ಈ ಲೋಕವನ್ನು ಆಡಳಿತ ಮಾಡುವ ರಾಜ್ಯಗಳ ಬಗ್ಗೆ ಒಂದು ಅದ್ಭುತ ಪ್ರತಿಮೆಯ ಕನಸನ್ನು ನೀಡುವವನಾಗಿದ್ದಾನೆ. ಆ ಕನಸನ್ನು ಮರೆತುಬಿಟ್ಟ ರಾಜನಿಗೆ ದೇವರ ಸೇವಕನಾದ ದಾನಿಯೇಲನ ಮೂಲಕವಾಗಿ ಆ ಕನಸಿನ ಅರ್ಥ ವಿವರಣೆಯನ್ನು ನೀಡುವವನಾಗಿದ್ದಾನೆ. ಅದೇನೆಂದರೆ, ದಾನಿಯೇಲನ ಪುಸ್ತಕ 2ನೇ ಅಧ್ಯಾಯ 32ರಿಂದ 45ರ ತನಕ ನಾವು ಓದುವುದಾದರೆ, ಇಲ್ಲಿ ತಲೆ ಬಂಗಾರ ಬಾಬಿಲೋನನ್ನು ಸೂಚಿಸುವಂಥದ್ದಾಗಿದೆ. ಎದೆ ತೋಳು ಬೆಳ್ಳಿಯಾಗಿದ್ದು ಅದು ಮೇದ್ಯರ ಮತ್ತು ಪಾರಸಿಯರನ್ನು ಸೂಚಿಸುವಂಥದ್ದಾಗಿದೆ. ಹೊಟ್ಟೆ ಸೊಂಟ ಭಾಗ ಅದು ತಾಮ್ರದಾಗಿದ್ದು ಅದು ಗ್ರೀಕ್ ರಾಜ್ಯವನ್ನು ಸೂಚಿಸುವಂಥದ್ದಾಗಿದೆ. ನಂತರ ಎರಡು ಕಾಲುಗಳು ಕಬ್ಬಿಣದಾಗಿದ್ದು ಅದು ರೋಮ್ ಸಾಮ್ರಾಜ್ಯವನ್ನು ಸೂಚಿಸುವಂಥದ್ದಾಗಿದೆ. ನಂತರ ಪಾದ ಕಬ್ಬಿಣ ಮತ್ತು ಮಣ್ಣು ಮಿಶ್ರಣವಾಗಿದ್ದು ಪಾದದ 10 ಬೆರಳುಗಳು ರೋಮ್ನಿಂದ ವಿಭಾಗವಾದ 10 ರಾಜ್ಯಗಳನ್ನು ಸೂಚಿಸುವಂಥದ್ದಾಗಿದೆ. ಹೀಗೆ ಆ ರಾಜರುಗಳ ಕಾಲದಲ್ಲಿ ಕೈಯಿಲ್ಲದ ಗುಂಡು ಬಂಡೆ ಕ್ರಿಸ್ತನು ತಾನು ತನ್ನ ರಾಜ್ಯವನ್ನು ಸ್ಥಾಪಿಸಲು ಈ ಲೋಕಕ್ಕೆ ಬರುವುದನ್ನು ಸೂಚಿಸುವಂಥದ್ದಾಗಿದೆ. ಆದರೆ ದೇವರು ಯಾಕೆ ಈ ಅದ್ಭುತ ಪ್ರತಿಮೆಯ ಕನಸನ್ನು ವಿವಿಧ ಲೋಹಗಳ ಮೂಲಕವಾಗಿ ತಿಳಿಸುವವನಾಗಿದ್ದಾನೆ ಎಂದರೆ, ಈ ಲೋಹಗಳು ಬಂಗಾರ, ಬೆಳ್ಳಿ, ತಾಮ್ರ, ಕಬ್ಬಿಣ ಒಂದರ ನಂತರ ಒಂದು ಹೇಗೆ ತಮ್ಮ ಮೌಲ್ಯವನ್ನು ಕಳೆದುಕೊಳ್ಳುತ್ತದೆಯೋ ಹಾಗೆ ರಾಜ್ಯಗಳು ತಮ್ಮ ನೈತಿಕ ಮೌಲ್ಯವನ್ನು ಕಳೆದುಕೊಳ್ಳುವುದರ ಮೂಲಕವಾಗಿ ಈ ಲೋಕದ ಆರ್ಥಿಕ ವ್ಯವಸ್ಥೆಯೂ ಸಹ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಆರ್ಥಿಕ ಕುಸಿತವಾಗುತ್ತದೆ ಎಂಬುದನ್ನು ಮತ್ತು ಈ ರಾಜ್ಯಗಳು ನೀತಿ ನ್ಯಾಯವನ್ನು ಪಾಲಿಸದೆ ಹೋದ ಕಾರಣದಿಂದ ದೇವರು ಈ ರಾಜ್ಯಗಳನ್ನು ನಾಶ ಮಾಡಿ ತಾನು ನೀತಿಯ ನ್ಯಾಯದ ರಾಜ್ಯವನ್ನು ಸ್ಥಾಪಿಸುವವನಾಗಿದ್ದಾನೆ. ನಂತರ ಇದೇ ರೀತಿಯಾದಂಥ ಸಮಾನಾಂತರ ಪ್ರವಾದನೆಯನ್ನು ದೇವರು ದಾನಿಯೇಲನಿಗೆ 7ನೇ ಅಧ್ಯಾಯದಲ್ಲಿ ನೀಡುವವನಾಗಿದ್ದಾನೆ. ಆ ದರ್ಶನದಲ್ಲಿ ದಾನಿಯೇಲ 7ನೇ ಅಧ್ಯಾಯ 2ನೇ ವಚನವನ್ನು ನೋಡುವುದಾದರೆ, ನಾನು ರಾತ್ರಿ ಕಂಡ ಕನಸಿನಲ್ಲಿ ಆಹಾ, ಚತುರ್ದಿಕ್ಕಿನ ಗಾಳಿಗಳು ಮಹಾಸಾಗರದ ಮೇಲೆ ರಭಸವಾಗಿ ಬೀಸಿ ಬಡಿಯುತ್ತಿದ್ದವು. ಒಂದಕ್ಕೊಂದು ವಿಲಕ್ಷಣವಾದ 4 ದೊಡ್ಡ ಮೃಗಗಳು ಸಾಗರದೊಳಗಿಂದ ಬಂದವು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಅಂದರೆ ಇಲ್ಲಿ ಈ ರಾಜ್ಯಗಳು ಎಲ್ಲಿಂದ ಹೇರಿ ಬರುವಂತದಾಗಿದೆ ಅಂದರೆ ಸಾಗರದೊಳಗಿಂದ ಹೇರಿ ಭೂಮಿಗೆ ಬರುವಂತದಾಗಿದೆ. ಅಂದರೆ ಸತ್ಯವೇದದಲ್ಲಿ ಸಾಗರ ಏನನ್ನು ಸೂಚಿಸುವಂತದಾಗಿದೆ? ಪ್ರಕಟಣೆ ಗ್ರಂಥ 17ನೇ ಅಧ್ಯಾಯ 15ನೇ ವಚನವನ್ನು ಓದುವುದಾದರೆ, ಆ ಜಾರ ಸ್ತ್ರೀಯು ವಾಸಿಸಿರುವ ನೀರುಗಳನ್ನು ಕಂಡಿಯಲ್ಲ, ಅವು ಪ್ರಜೆ, ಸಮೂಹ, ಜನ, ಭಾಷೆಯನ್ನ ಸೂಚಿಸುತ್ತವೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಅಂದರೆ ಸಾಗರ, ನೀರು ಎಂಬುದು ಜನವಸತಿ ಇರತಕ್ಕಂತಹ ಪ್ರದೇಶವನ್ನು ಸೂಚಿಸುವಂತದಾಗಿದೆ. ಇಲ್ಲಿ ಜನರು ಅಂದರೆ ಲೋಕದ ಆಸೆಯಿಂದ ಕೂಡಿರುವ ಅನ್ಯ ಜನಾಂಗಗಳಿಂದ ಈ ರಾಜ್ಯಗಳು ಏರಿ ಭೂಮಿಗೆ ಬರುವುದನ್ನು ಇಲ್ಲಿ ಸೂಚಿಸುತ್ತದೆ. ಹಾಗಾದರೆ ಭೂಮಿ ಏನನ್ನು ಸೂಚಿಸುತ್ತದೆ? ಭೂಮಿ ದೇವ ಜನರನ್ನ ಇಲ್ಲಿ ಸೂಚಿಸುವಂತದಾಗಿದೆ. ದೇವ ಜನರನ್ನ ಆಡಳಿತ ಮಾಡಿದ ರಾಜ್ಯಗಳು ಅಂದರೆ ಸಿಂಹ ಬಾಬಿಲೋನನ್ನು, ಕರಡಿ ಮೇದೋಪಾರಸ್ಯರನ್ನ, ಚಿರತೆ ಗ್ರೀಕನ್ನ, ವಿಲಕ್ಷಣವಾದಂಥ ಮೃಗ ರೋಮನ್ನು, ಚಿಕ್ಕ ಕೊಂಬು ಕಥೋಲಿಕ ಪೋಪ್ ರಾಜ್ಯವನ್ನು ಸೂಚಿಸುತ್ತದೆ. ಆದರೆ ದಾನಿಯೇಲ 7ನೇ ಅಧ್ಯಾಯದಲ್ಲಿ ತಿಳಿಸಲ್ಪಟ್ಟಿರುವ ಚಿಕ್ಕ ಕೊಂಬಿನ ಆಡಳಿತ ಕಾಲದಲ್ಲಿ ಒಂದು ಘಟನೆ ನಡೆಯುತ್ತದೆ. ಆ ಘಟನೆ ಏನೆಂದರೆ ಪ್ರಕಟಣೆ ಗ್ರಂಥ 12ನೇ ಅಧ್ಯಾಯ 15 ಮತ್ತು 16ನೇ ವಚನಗಳನ್ನು ನೋಡುವುದಾದರೆ, ಈ ಅಧ್ಯಾಯದಲ್ಲಿ ಈಗಾಗಲೇ ಚಿಕ್ಕ ಕೊಂಬಿನ ಒಂದು ಹಿಂಸೆಯನ್ನು ತಾಳಲಾರದೆ ಸಭೆ ಅರಣ್ಯದಲ್ಲಿ ಇರುವಂತಹ ಸಂದರ್ಭದಲ್ಲಿ ದೇವರ ವಾಕ್ಯ ತಿಳಿಸ್ತಕ್ಕಂಥದ್ದಾಗಿದೆ. ಆ ಸರ್ಪನು ಸ್ತ್ರೀಯನ್ನ ಬಡಿದುಕೊಂಡು ಹೋಗಬೇಕೆಂದು ಆಕೆಯ ಹಿಂದೆ ತನ್ನ ಬಾಯಿಯೊಳಗಿಂದ ನೀರನ್ನ ನದಿಯಂತೆ ಬಿಟ್ಟನು. ಆದರೆ ಭೂಮಿಯು ಆ ಸ್ತ್ರೀಯ ಸಹಾಯಕ್ಕೆ ಬಂದು ಬಾಯಿ ತೆರೆದು ಘಟಸರ್ಪನು ತನ್ನ ಬಾಯಿಯೊಳಗಿಂದ ಬಿಟ್ಟ ನದಿಯನ್ನ ಕುಡಿದು ಬಿಟ್ಟಿತು ಎಂಬುದಾಗಿ ತಿಳಿಸ್ತಕ್ಕಂಥದ್ದಾಗಿದೆ. ಇದರ ಅರ್ಥವೇನೆಂದರೆ ಚಿಕ್ಕ ಕೊಂಬು ಕಥೋಲಿಕ ಪೋಪ್ನ ಆಡಳಿತ ಕ್ರಿಸ್ತಶಕ 538ರಿಂದ 1798ರವರೆಗೆ, ಅಂದರೆ ಸುಮಾರು 1260 ವರ್ಷಗಳ ಕಾಲ ಆಡಳಿತ ಮಾಡಿತು. ಆಗ ದೇವ ಜನರನ್ನು ನಾಶ ಮಾಡಲು ಅನೇಕ ರಾಜ್ಯಗಳನ್ನು, ರಾಜರುಗಳನ್ನು, ಜನಗಳನ್ನು ಉಪಯೋಗಿಸಿಕೊಂಡು ಅವರನ್ನು ನಾಶ ಮಾಡಲು ಪ್ರಯತ್ನಿಸಿತು. ಆದರೆ ಭೂಮಿ ಅದರ ಸಹಾಯಕ್ಕೆ ಬಂತು. ಅಂದರೆ ಉದಾಹರಣೆಗೆ ಇಸ್ರಾಯೇಲ್ ಜನರು ಐಗುಪ್ತ ದೇಶದಲ್ಲಿ ದಾಸತ್ವದಲ್ಲಿ ಹಿಂಸೆಯನ್ನು ಅನುಭವಿಸುತ್ತಿದ್ದರು. ಅಲ್ಲಿಂದ ಬಿಡಿಸಿ ಹೇಗೆ ಕಾನಾನ್ ದೇಶಕ್ಕೆ ದೇವರು ಅವರನ್ನು ನಡೆಸಿದನೋ ಹಾಗೆ ಕತ್ತಲೆ ಯುಗದಲ್ಲಿ ಪೋಪ್ ಆಡಳಿತದಿಂದ ಹಿಂಸೆಯನ್ನು ಅನುಭವಿಸುತ್ತಿದ್ದ ಜನರನ್ನು ದೇವರು ಪೋಪ್ ಇಲ್ಲದ ಧರ್ಮ, ರಾಜನಿಲ್ಲದ ರಾಜ್ಯ, ದೇವರ ಮೇಲೆ ನಮ್ಮ ನಂಬಿಕೆ ಎನ್ನುವ ಘೋಷಣೆಯಿಂದ ಆಗ ತಾನೇ ಹೊಸದಾಗಿ ಉದಯವಾದಂಥ ರಾಜ್ಯ ಭೂಮಿ ಎಂದರೆ ಅಮೇರಿಕ ದೇಶಕ್ಕೆ ಜನರನ್ನು ನಡೆಸುವವನಾಗಿದ್ದಾನೆ. ಅಮೇರಿಕ ದೇಶ ಉದಯವಾಗಿದ್ದನಿಂದಲೂ ಅದು ಪ್ರೊಟೆಸ್ಟೆಂಟ್ ಧರ್ಮ ಪ್ರಚಾರಕ ರಾಜ್ಯವಾಗಿತ್ತು. ಆದುದರಿಂದಲೇ ಪ್ರಕಟಣೆ 13ನೇ ಅಧ್ಯಾಯ 11ನೇ ವಚನದಲ್ಲಿ ಲ್ಯಾಂಬ್ ಲೈಕ್ ಬೀಸ್ಟ್ ಅಂದರೆ ಕುರಿಮರಿ ಅಂತೆ ಇರುವ ಮೃಗ ಎಂಬುದಾಗಿ ತಿಳಿಸುತ್ತದೆ. ಕುರಿಮರಿ ಸತ್ಯವೇದದಲ್ಲಿ ಕ್ರಿಸ್ತನನ್ನು ಸೂಚಿಸುತ್ತದೆ. ಅಂದರೆ ಕ್ರಿಸ್ತನ ಗುಣಗಳನ್ನು ಹೊಂದಿಕೊಂಡು ಬೆಳೆದಂಥ ಈ ರಾಜ್ಯ ದಿನದಿಂದ ದಿನ ಕಳೆದಂತೆ ಘಟಸರ್ಪದಂತೆ ಮಾತನಾಡಿತು ಎಂಬುದಾಗಿ ದೇವರ ವಾಕ್ಯ ತಿಳಿಸ್ತಕ್ಕಂಥದ್ದಾಗಿದೆ. ಒಂದು ರಾಜ್ಯ ಹೇಗೆ ಮಾತನಾಡತಕ್ಕಂಥದ್ದಾಗಿದೆ ಅಂದರೆ ಆ ದೇಶದ ಕಾನೂನಿನ ಮೂಲಕವಾಗಿ ಮಾತನಾಡತಕ್ಕಂಥದ್ದಾಗಿದೆ. ಹೇಗೆಂದರೆ ಪ್ರೊಟೆಸ್ಟೆಂಟ್ ಧರ್ಮ ಪ್ರಚಾರಕ ದೇಶ ಮೊದಲನೇ ಮೃಗವಾದಂತಹ ಪೋಪ್ ಆಡಳಿತದ ಜೊತೆ ಸೇರಿಕೊಂಡು ಪ್ರಕಟಣೆ ಗ್ರಂಥ 13ನೇ ಅಧ್ಯಾಯ 16 ಮತ್ತು 17ನೇ ವಚನ ತಿಳಿಸುವಂತೆ ದೊಡ್ಡವರು, ಚಿಕ್ಕವರು, ಐಶ್ವರ್ಯವಂತರು, ಬಡವರು, ಸ್ವತಂತ್ರರು, ದಾಸರು ಎಲ್ಲರೂ ತಮ್ಮ ತಮ್ಮ ಬಲಗೈ ಮೇಲಾಗಲಿ ಹಣೆಯ ಮೇಲಾಗಲಿ ಗುರುತು ಹೊಂದಬೇಕಂತಲೂ ಆ ಗುರುತು ಯಾರಿಗಿಲ್ಲವೋ ಅವರು ಕ್ರಯ ವಿಕ್ರಯಗಳನ್ನು ನಡೆಸಕೂಡದೆಂತಲೂ ಆಜ್ಞೆ ಮಾಡುತ್ತದೆ ಎಂಬುದಾಗಿ ತಿಳಿಸುತ್ತದೆ. ಅಂದರೆ ಅಮೆರಿಕ ದೇಶ ಈ ಲೋಕದ ಪ್ರತಿಯೊಬ್ಬೊಬ್ಬರೂ ಸಹ ಮೃಗದ ಗುರುತನ್ನು ಹೊಂದಿಕೊಳ್ಳುವಂತೆ ಮಾಡುವಂಥದ್ದಾಗಿದೆ. ಆಗ ದೇವ ಜನರು ಏನು ಮಾಡುವವರಾಗಿದ್ದಾರೆ ಎಂದರೆ ಪ್ರಕಟಣೆ ಗ್ರಂಥ 10ನೇ ಅಧ್ಯಾಯವನ್ನು ಓದುವುದಾದರೆ ಇಲ್ಲಿ ಒಬ್ಬ ದೇವದೂತನು ಒಂದು ಬಿಚ್ಚಿದ ಸುರುಳಿಯನ್ನು ಹಿಡಿದುಕೊಂಡು ಸಮುದ್ರದ ಮೇಲೆ ಒಂದು ಕಾಲು, ಭೂಮಿಯ ಮೇಲೆ ಒಂದು ಕಾಲನ್ನು ಇಟ್ಟು ಇನ್ನು ಸಾವಕಾಶವಿರುವುದಿಲ್ಲ ಎಂಬುದಾಗಿ ಹೇಳುವವನಾಗಿದ್ದಾನೆ. ಇಲ್ಲಿ ಬಿಚ್ಚಲ್ಪಟ್ಟ ಒಂದು ಚಿಕ್ಕ ಸುರುಳಿಯನ್ನು ಕೈಯಲ್ಲಿ ಹಿಡಿದಿದ್ದಾನೆ ಅಂದರೆ ಹಿಂದೆ ಮುದ್ರೆ ಹಾಕಲ್ಪಟ್ಟಂತಹ ಆ ಸುರುಳಿ, ಆ ಚಿಕ್ಕ ಪುಸ್ತಕ ಯಾವುದು ಎಂಬುದಾಗಿ ನಾವು ನೋಡುವುದಾದರೆ ಅದು ದಾನಿಯೇಲನ ಪುಸ್ತಕವಾಗಿದೆ. ಇದರಲ್ಲಿ ದಾನಿಯೇಲನ ಪುಸ್ತಕ 8ನೇ ಅಧ್ಯಾಯ 14ನೇ ವಚನದಲ್ಲಿ ತಿಳಿಸಲ್ಪಡುವ 2300 ದಿನಗಳವರೆಗೂ ನಡೆಯುವವು, ಅನಂತರ ಪರಿಶುದ್ಧ ಸ್ಥಳವು ಶುದ್ಧೀಕರಿಸಲ್ಪಡುವುದು ಎನ್ನುವ ಈ ಪ್ರವಾದನೆ ಕೊನೆ ಕಾಲದಾಗಿದ್ದು, ಈ ಪ್ರವಾದನೆಯನ್ನು ಲೆಕ್ಕ ಮಾಡಿ ಸರಿಯಾಗಿ ಅರ್ಥ ಮಾಡಿಕೊಂಡ ಜನರಿಗೆ ಪ್ರಕಟಣೆ ಗ್ರಂಥ 10ನೇ ಅಧ್ಯಾಯ 11ನೇ ವಚನದಲ್ಲಿ ದೇವರು ಹೇಳುವವನಾಗಿದ್ದಾನೆ, ಇನ್ನು ನೀನು ಅನೇಕವಾಗಿರುವ ಪ್ರಜೆ, ಜನ, ಭಾಷೆ, ರಾಜ ಇವರ ವಿಷಯಗಳಲ್ಲಿ ಪ್ರವಾದನೆ ಹೇಳಬೇಕೆಂದು ನಿನಗೆ ತಿಳಿಸಲ್ಪಟ್ಟಿತು ಎಂಬುದಾಗಿ ಹೇಳುವವನಾಗಿದ್ದಾನೆ. ದಾನಿಯೇಲನ ಪ್ರವಾದನೆ ಗ್ರಂಥ 8ನೇ ಅಧ್ಯಾಯ 14ನೇ ವಚನದಲ್ಲಿ ತಿಳಿಸಲ್ಪಟ್ಟಿರುವ ಪ್ರವಾದನೆ ನ್ಯಾಯ ವಿಚಾರಣೆಗೆ ಸಂಬಂಧಪಟ್ಟದಾಗಿದ್ದು, ಅದರ ಮುಂದುವರಿದ ಭಾಗವನ್ನು ಪ್ರಕಟಣೆ ಗ್ರಂಥ 14ನೇ ಅಧ್ಯಾಯ 6ರಿಂದ 12ರ ತನಕ ತಿಳಿಸುವವನಾಗಿದ್ದಾನೆ. ಅದೇನೆಂದರೆ ಅದು ಮೂರು ದೂತರ ಸಂದೇಶವಾಗಿದ್ದು, ಅದನ್ನು ಸಕಲ ಜನಾಂಗ, ಕುಲ, ಪ್ರಜೆ, ಭಾಷೆ ಅವರಿಗೆ ಸಾರಿ ಹೇಳುವಂತೆ ದೇವಜನರನ್ನು ಕರೆಯುವವನಾಗಿದ್ದಾನೆ. ಹೌದು, ದೇವರು ಇಸ್ರಾಯೇಲ್ ಜನರನ್ನ ಈ ಲೋಕಕ್ಕೆ ಬೆಳಕಾಗಿರುವಂತೆ ಕರೆದನು. ನಂತರ ಸಭೆಯನ್ನ ಈ ಲೋಕಕ್ಕೆ ಬೆಳಕಾಗಿರುವಂತೆ ಕರೆದನು. ದೇವರು ಅಮೇರಿಕ ರಾಜ್ಯವನ್ನ ಈ ಲೋಕಕ್ಕೆ ಬೆಳಕಾಗಿರುವಂತೆ ಕರೆದನು. ಆದರೆ ಈ ರಾಜ್ಯಗಳೆಲ್ಲ ದೇವರಿಗೆ ವಿರುದ್ಧವಾಗಿ ಹೋದುದರಿಂದ ದೇವರು ಹಿಂದು ನನ್ನನ್ನು ನಿಮ್ಮನ್ನು ಈ ಲೋಕಕ್ಕೆ ಬೆಳಕಾಗಿರುವಂತೆ ಕರೆಯುವವನಾಗಿದ್ದಾನೆ. ಹಾಗಾಗಿ ನಾವು ದೇವರ ಈ ಕೊನೆ ಕಾಲದ ಮೂರು ದೂತರ ಸಂದೇಶವನ್ನು ಸಾರಿ ಈ ಲೋಕಕ್ಕೆ ಬೆಳಕಾಗಿರೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನೀನು ನಮ್ಮನ್ನು ಈ ಲೋಕಕ್ಕೆ ಬೆಳಕಾಗಿ ಇರುವಂತೆ ಆಯ್ದುಕೊಂಡಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ನೀನು ಕೊಟ್ಟಿರ್ತಕ್ಕಂತಹ ಈ ಸುವಾರ್ತೆಯನ್ನು ಸಕಲ ಕುಲ, ಭಾಷೆ, ಜನಾಂಗದವರಿಗೆ ಸಾರಿ ನಿನಗೆ ಸಾಕ್ಷಿಗಳಾಗಿ ಜೀವಿಸಲು ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.